ಓಂ ಶ್ರೀ ಮಹಾಗಣಾಧಿಪತಿಯೇ ನಮಃ. ಓಂ ಶ್ರೀ ಮಾತ್ರೇ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ಸಮಸ್ತ ಕನ್ನಡ ವೀಕ್ಷಕರಿಗೆ ನಮಸ್ಕಾರ. ನೀವು ಮೊದಲನೇ ಬಾರಿ ನಮ್ಮ ಚಾನಲ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಈ ದಿನ ನಾವು ಸೆಪ್ಟೆಂಬರ್ ಮಾಸದಲ್ಲಿ ಸಿಂಹರಾಶಿಯಲ್ಲಿ ಲಗ್ನದಲ್ಲಿ ಅಂದರೆ ಸಿಂಹರಾಶಿಯಲ್ಲೇ ನಾಲ್ಕು ಗ್ರಹಗಳು ಸೇರಿ ಒಂದು ಅದ್ಭುತವಾಗಿರುವಂತಹ ವಿಶೇಷವಾಗಿರುವಂತಹ ಯೋಗ ಚತುರ್ಗ್ರಾಹಿ ಯೋಗವನ್ನು ನೀಡ್ತಾ ಇದೆ, ಒಂದು ನಿರ್ಮಾಣವಾಗ್ತಾ ಇದೆ. ಈ ಚತುರ್ಗ್ರಾಹಿ ಯೋಗದಿಂದ ಯಾ ಈ ಮುಖ್ಯವಾಗಿ ಕೆಲವು ರಾಶಿಗಳಿಗೆ ಅದ್ಭುತ ವಿಪರೀತ ಅಪರೂಪವಾಗಿ ನಿರ್ ನಿರ್ಮಾಣವಾಗ್ತಾ ಇರುವಂತಹ ಯೋಗದಿಂದ ಕೆಲವೊಂದು ಸಾಮಾಜಿಕವಾಗಿ ಹಣಕಾಸಿನ ವಿಷಯಗಳಲ್ಲಾಗಿರ್ಬೋದು, ವೈವಾಹಿಕ ಜೀವನದಲ್ಲಾಗಿರ್ಬೋದು, ವೈಯಕ್ತಿಕ ವೃತ್ತಿ ವ್ಯಾಪಾರಗಳಲ್ಲಾಗಿರ್ಬೋದು ಸಾಕಷ್ಟು ಶುಭ ಫಲಗಳನ್ನು ನೀಡುತ್ತೆ. ನೋಡಿ, ಒಂದು ರಾಶಿಯಲ್ಲಿ ಒಂದು ಪ್ಲೇಸಲ್ಲಿ ಒಂದು ಗ್ರಹ ಇದ್ರೇ, ಶುಭ ಗ್ರಹ ಇದ್ರೇ ಅತ್ಯಂತ ಅನುಕೂಲ ಫಲಗಳು ಕೊಡ್ತಾ ಇರುತ್ತೆ. ಆದರೆ ಈ ಸಿಂಹರಾಶಿಯಲ್ಲಿ ಸೆಪ್ಟೆಂಬರ್ ಮಾಸದಲ್ಲಿ ರವಿಯು, ಬುಧನು, ಶುಕ್ರನು ಮತ್ತು ಕೇತು ಈ ನಾಲ್ಕು ಗ್ರಹಗಳು ಲಗ್ನದಲ್ಲಿ ಸಿಂಹರಾಶಿಯ ಲಗ್ನದಲ್ಲಿ ಈ ಚತುರ್ಗ್ರಾಹಿ ಯೋಗವನ್ನು ನೀಡುತ್ತಾ ಕೆಲವೊಂದು ರಾಶಿಗಳಿಗೆ ಅದ್ಭುತವಾಗಿರುವಂತಹ ಯೋಗ ನಿರ್ಮಾಣವಾಗ್ತಾ ಇದೆ. ಅಂದರೆ ಈ ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ನೋಡುವುದಾದರೆ ಒಂದು ಪರ್ಟಿಕ್ಯುಲರ್ ಪೀರಿಯಡಲ್ಲಿ ಒಂದು ಗ್ರಹದಿಂದ ಮತ್ತೊಂದು ಗ್ರಹಕ್ಕೆ ಚಲನೆ ಆಗ್ತಾ ಇದೆ. ಇದರಲ್ಲಿ ನಾವು ಸ್ಲೋ ಮೂವಿಂಗ್ ಪ್ಲಾನೆಟ್ ಅಂದರೆ ತುಂಬ ನಿಧಾನವಾಗಿ ಚಲಿಸುವಂತಹ ಶನಿ ಪರಮಾತ್ಮನನ್ನು ನೋಡಿದ್ದೇವೆ, ಅತಿ ವೇಗವಾಗಿ ಚಲಿಸುವಂತಹ ಚಂದ್ರನನ್ನು ನೋಡಿದ್ದೇವೆ. ಆದರೆ ಈ ಚತುರ್ಗ್ರಾಹಿ ಯೋಗದಲ್ಲಿ ಮುಖ್ಯವಾಗಿ ನಾಲ್ಕು ಪ್ರಧಾನ ಗ್ರಹಗಳು ರವಿ, ಬುಧ, ಶುಕ್ರ ಮತ್ತು ಮೋಕ್ಷಕಾರಕನಾಗಿರುವಂತಹ ಕೇತು ತಮ್ಮ ಸ್ಥಾನವನ್ನು ಈ ಚತುರ್ಗ್ರಾಹಿ ಯೋಗ ನಿರ್ಮಾಣ ಮಾಡೋದ್ರಿಂದ ಅಪರೂಪವಾಗಿರುವಂತಹ ವಿಶಿಷ್ಟವಾಗಿರುವಂತಹ ಈ ಚತುರ್ಗ್ರಾಹಿ ಯೋಗದಿಂದ ಕೆಲವು ರಾಶಿಗಳಿಗೆ ಅದ್ಭುತ ರೀತಿಯಲ್ಲಿ ಸುಖ ಸೌಭಾಗ್ಯ ಮತ್ತು ಅನುಕೂಲವಾಗಿರುವಂತಹ ಫಲಗಳನ್ನು ನೀಡ್ತಾ ಇದೆ. ಆ ರಾಶಿಯಲ್ಲಿ ಯಾವ ರಾಶಿಯಪ್ಪ ಅಂದರೆ ಕುಜ ರಾಶ್ಯಾಧಿಪತಿಯಾಗಿರುವಂತಹ ವೃಶ್ಚಿಕ ರಾಶಿಗೆ ಅನುಕೂಲವಾಗಿರುವಂತಹ ಫಲಗಳು ಸಿಗ್ತಾ ಇದೆ. ವೃಶ್ಚಿಕ ರಾಶಿಯವರಿಗೆ ಪಂಚಮದಲ್ಲಿರುವಂತಹ ಶನಿ ಪರಮಾತ್ಮ ವಕ್ರಗಮನದಲ್ಲಿ ಇವರಿಗೆ ಸಾಕಷ್ಟು ತಾಳ್ಮೆಯನ್ನು ಪರೀಕ್ಷೆ ಮಾಡ್ತಾ ಇದ್ದಾರೆ. ಅರ್ಧಾಷ್ಟಮದಿಂದ ಇನ್ನೇನು ಬಗೆಹರಿತು ಸಮಸ್ಯೆಗಳು ಅಂತ ಸ್ವಲ್ಪ ಈ ಈ ಇಂದಿನ ದಿನಗಳಲ್ಲಿ ವೃತ್ತಿ ಉದ್ಯೋಗಗಳಲ್ಲಿ ಸಾಕಷ್ಟು ಸಂಕಷ್ಟಗಳನ್ನು ಅನುಭವಿಸ್ತಾ ಇರುವಂತಹ ವೃಶ್ಚಿಕ ರಾಶಿಯವರಿಗೆ ಈಗ ಪಂಚಮ ಭಾವದಲ್ಲಿ ಶನಿ ಪರಮಾತ್ಮ ವಕ್ರಗಮನ ವಕ್ರ ಸಂಚಾರದಿಂದ ಇವರಿಗೆ ಕೆಲವೊಂದು ಪ್ರಮುಖವಾಗಿರುವಂತಹ ವಿಷಯಗಳಲ್ಲಿ ವೈಫಲ್ಯಗಳು, ಪ್ರಮುಖವಾಗಿರುವಂತಹ ಕೆಲವೊಂದು ಪ್ರಯತ್ನಗಳಲ್ಲಿ ಆತಂಕಗಳನ್ನು ಎದುರಿಸುತ್ತಾ ಹಣಕಾಸಿನ ವಿಷಯಗಳಲ್ಲಿ ಅನು ಕೆಲವೊಂದು ಪರೀಕ್ಷೆಗಳನ್ನು ನೀಡ್ತಾ ಇದ್ದಾರೆ. ಮುಖ್ಯವಾಗಿ ಲಾಭಸ್ಥಾನದಲ್ಲಿ ಬಂದಿರುವಂತಹ ಕುಜ ಮಹಾಶಯನದಿಂದ ಈ ಈ ಸೆಪ್ಟೆಂಬರಲ್ಲಿ ಕು ವೃಶ್ಚಿಕ ರಾಶಿಯವರಿಗೆ ಒಂದು ಅದೃಷ್ಟ ಆದರೆ, ಈ ಚತುರ್ಗ್ರಾಹಿ ಯೋಗದಿಂದ ನಡೀತಾ ಇರುವಂತಹ ಈ ನಾಲ್ಕು ಗ್ರಹಗಳ ಪ್ರಭಾವವು ಮತ್ತಷ್ಟು ಅದೃಷ್ಟವನ್ನು ವೃಶ್ಚಿಕ ರಾಶಿಯವರಿಗೆ ತಂದುಕೊಡ್ತಾ ಇದೆ.
ವೃಶ್ಚಿಕ ರಾಶಿಯವರಿಗೆ ಯಾವಾಗಲೂ ಒಂದು ರೀತಿ ಆತಂಕಗಳು, ಮಾತಿನಿಂದ ಸಮಸ್ಯೆಗಳನ್ನು ಸೃಷ್ಟಿ ಪಡ್ತಾ ಮಾಡಿಕೊಳ್ಳುವಂತಹ ವ್ಯಕ್ತಿಗಳು. ಇವರು ಪ್ರಾಮಾಣಿಕರು, ಇವರ ಎದುರುಗಡೆ ಇರುವವರು ಕೂಡ ಪ್ರಾಮಾಣಿಕವಾಗಿರಬೇಕು ಅಂತ ಹಂಬಲಿಸ್ತಾ ಇರುವಂತಹ ವ್ಯಕ್ತಿಗಳು. ಮೋಸವನ್ನು ಸಹಿಸುವುದಿಲ್ಲ, ಇವರನ್ನು ಮೋಸ ಮಾಡುವುದು ಅಷ್ಟು ಈಸಿ ಅಲ್ಲ. ಅಂತಹ ವೃಶ್ಚಿಕ ರಾಶಿಯವರಿಗೆ ಜೀವನ ಆದ್ಯಂತವೂ ಕೂಡ ತುಂಬ ಒಂದು ಕಷ್ಟ, ಸುಖ ಮತ್ತು ಸುಖ ಮತ್ತು ದುಃಖ ಇತ್ಯಾದಿ ವಿಷಯಗಳಿಂದ ನಿರಂತರ ತಮ್ಮ ಜೀವನ ಪಯಣವನ್ನು ಹಾರ್ಡ್ ವರ್ಕ್ ಮುಖಾಂತರನೇ ಪಡೆಯಬೇಕಾಗಿರುತ್ತೆ. ಅದೃಷ್ಟ ಅನ್ನೋದು ಇವರಿಗೆ ಬಹಳ ಅಪರೂಪರವಾಗಿ ವಿಶೇಷವಾಗಿ ಸಿಗ್ತಾ ಇರುತ್ತೆ. ಆದರೆ ಸೆಪ್ಟೆಂಬರಲ್ಲಿ ಈ ಚತುರ್ಗ್ರಾಹಿ ಯೋಗದಿಂದ ಈ ಯೋ ತುಂಬ ಉಪಯೋಗಕರವಾಗಿರುತ್ತೆ, ತುಂಬ ಪ್ರಯೋಜನವಾಗಿ ಇವರಿಗೆ ಕೆಲವೊಂದು ವಿಶೇಷವಾಗಿರುವಂತಹ ಶಕ್ತಿಯನ್ನು ಕೊಡುತ್ತೆ. ಇವರು ಮಾಡ್ತಾ ಇರುವಂತಹ ಕೆಲಸ ಕಾರ್ಯಗಳಲ್ಲಿ ಅತ್ಯದ್ಭುತ ರೀತಿಯಲ್ಲಿ ಇವರ ಪ್ರತಿಭೆಗೆ ತಕ್ಕ ಇವರಿಗೆ ಅದ್ಭುತವಾಗಿರುವಂತಹ ವಿಷಯ ಪ್ರಜ್ಞಾನವಿರುತ್ತೆ. ಅದ್ಭುತವಾಗಿ ವಿಭಿನ್ನವಾಗಿ ಕೆಲಸ ಮಾಡ್ತಾ ಇರುವಂಥ ಕೆಲಸ ಮಾಡಿ ಮುಗಿಸುವಂತಹ ಸಾಮರ್ಥ್ಯವಿರುತ್ತೆ. ಒಂದು ಸಾರಿ ಕಂಪ್ಲೀಟ್ ಮಾಡಬೇಕು ಅಂತ ಯಾವುದಾದ್ರೂ ಪ್ರಯತ್ನವನ್ನು ಕೈ ಹಿಡಿದ್ರೆ ಅದನ್ನು ಕಂಪ್ಲೀಟ್ ಮಾಡುವುದಕ್ಕೆ ಎಷ್ಟೇ ಗಂಟೆಗಳಾದರೂ ಎಷ್ಟೇ ದಿನಗಳಾಗಿರಿದ್ರು ನಿರ್ವಿರಾಮವಾಗಿ ಕೆಲಸಗಳನ್ನು ಪೂರೈಸುವಂತಹ ಒಂದು ತಾಳ್ಮೆ ಇರುತ್ತೆ ನಮ್ಮ ವೃಶ್ಚಿಕ ರಾಶಿಯವರಿಗೆ. ಅಂತಹ ವೃಶ್ಚಿಕ ರಾಶಿಯವರಿಗೆ ಈ ಚತುರ್ಗ್ರಾಹಿ ಯೋಗ ಈ ಕೆಲ್ ಮಾಡುವಂತಹ ವೃತ್ತಿ ಉದ್ಯೋಗಗಳಲ್ಲಾಗಿರ್ಬೋದು, ವ್ಯವಹಾರಗಳಲ್ಲಾಗಿರ್ಬೋದು, ವ್ಯಾಪಾರಗಳಲ್ಲಾಗಿರ್ಬೋದು ಒಳ್ಳೆಯ ಅಭಿವೃದ್ಧಿ ಅನ್ನೋದು, ಒಂದು ಪುರೋಗತಿ ಅನ್ನೋದು, ಒಂದು ಇಂಪ್ರೂವ್ಮೆಂಟ್ ಗ್ರೋತ್ ಅನ್ನೋದು ಈ ಚತುರ್ಗ್ರಾಹಿ ಯೋಗದಿಂದ ಇವರು ಕಾಣಬಹುದು. ಆದರೆ ಅಂದರೆ ಇವರು ತಗೊಳ್ಳುವಂತಹ ನಿರ್ಧಾರಗಳು ಮುಖ್ಯವಾಗಿ ಕೆಲವೊಂದು ಸಂದರ್ಭಗಳಲ್ಲಿ ಕೆಲವು ನಿರ್ಧಾರಗಳು ತಗೊಳ್ಳೇಬೇಕಾಗಿರುತ್ತೆ. ಅಂತಹ ನಿರ್ಧಾರಗಳು ಸರಿಯಾದ ಸಮಯದಲ್ಲಿ ಸರಿಯಾದ ನಿರ್ಧಾರಗಳನ್ನು ತಗೊಳ್ಬೇಕಾಗಿರುವಂತಹ ತಗೊಳ್ಳುವಂತಹ ಶಕ್ತಿ ಈ ವೃಶ್ಚಿಕ ರಾಶಿಯವರಿಗೆ ಈ ಯೋಗದಿಂದ ಕೂಡಿ ಬರುತ್ತೆ. ನೀವು ಮಾಡ್ತಾ ಇರುವಂತಹ ವೃತ್ತಿ ಉದ್ಯೋಗ ವ್ಯಾಪಾರ ಕಾರ್ಯಕಲಾಪಗಳಲ್ಲಿ, ನೀವು ಕೆಲಸ ಮಾಡ್ತಾ ಇರುವಂತಹ ಕಾರ್ಯಾಲಯಗಳಲ್ಲಿ, ಆಫೀಸ್ಗಳಲ್ಲಿ ನಿಮ್ಮಲ್ಲಿರುವಂತಹ ಲೀಡರ್ಶಿಪ್ ಕ್ವಾಲಿಟೀಸ್ಗಾಗಿರಬಹುದು, ನೀವು ಒಂದು ಗುಂಪನ್ನು, ಒಂದು ಸಮೂಹವನ್ನು ಒಂದು ನಿರ್ದಿಷ್ಟ ರೀತಿಯಲ್ಲಿ ಒಂದು ಸ್ಟ್ರಾಟಜಿಕ್ ಪ್ಲಾನ್ ಮುಖಾಂತರ ಯಶಸ್ಸಿನ ಕಡೆಗೆ ತಗೊಳ್ಳುವಂತಹ ನಿಮ್ಮ ಈ ನಾಯಕತ್ವ ಗುಣಗಳಾಗಿರ್ಬೋದು, ನಿಮ್ಮಲ್ಲಿರುವಂತಹ ಆ ಸೃಜನಾತ್ಮಕ ಕ್ರಿಯೇಟಿವಿಟಿ, ವಿಭಿನ್ನವಾಗಿ ಯೋಚನೆ ಮಾಡ್ತಾ ಇರ್ತಾರೆ ಅವರು ವೃಶ್ಚಿಕ ರಾಶಿಯವರು. ಯಾವುದು ಮಾಡಿದ್ರೂ ಕೂಡ ನಾಲ್ಕು ಜನರಲ್ಲಿ ನಾನೇನು, ಆರು ಜನರಲ್ಲಿ ನನ್ನದೇನು, ನಾನು ಯಾವ ರೀತಿ ಡಿಫ್ರೆಂಟಾಗಿ ಯೋಚನೆ ಮಾಡಬೇಕು, ಯಾವ ಡಿಫ್ರೆಂಟಾಗಿ ನಾನು ನಿರ್ಧಾರಗಳು ತಗೋಬೇಕು, ಡಿಫ್ರೆಂಟಾಗಿ ಕೆಲಸ ಮುಗಿಸ್ಬೇಕು, ಒಂದು ಸೃಜನಾತ್ಮಕತೆ ಇರುತ್ತೆ, ಒಂದು ಕ್ರಿಯೇಟಿವಿಟಿ ಆಸ್ಪೆಕ್ಟ್ ಇರುತ್ತೆ, ಒಂದು ಇನೋವೇಟಿವ್ ಸ್ಕಿಲ್ಸ್ ಅನ್ನೋದು ನಾವು ಇವರಲ್ಲಿ ನೋಡ್ತಾ ಇರ್ತೇವೆ. ಈ ದ ಆದ್ದರಿಂದ ಈ ವ್ಯಕ್ತಿಗಳಿಗೆ ಅದ್ಭುತ ರೀತಿಯಲ್ಲಿ ಈ ಚತುರ್ಗ್ರಾಹಿ ಯೋಗದಿಂದ ಇವರ ಕ್ರಿಯೇಟಿವಿಟಿ ಅನ್ನೋದು ಬೆಳೆಯುತ್ತೆ. ಇವರ ಈ ಲೀಡರ್ಶಿಪ್ ಕ್ವಾಲಿಟೀಸ್ಗೆ, ನಾಯಕತ್ವ ಪ್ರತಿಭೆಗೆ ತಕ್ಕ ಪ್ರಶಂಸೆಗಳು ಪಡೀತಾರೆ.
ಅದೇ ರೀತಿ ಈಗ ಹೊಸ ಜವಾಬ್ದಾರಿಗಳು, ಇವರ ಮೇಲಿರುವಂತಹ ವಿಶ್ವಾಸ, ಇವರ ಕೆಲಸ ಮಾಡ್ತಾ ಇರುವಂತಹ ವಿಭಿನ್ನವಾಗಿ ಮಾಡ್ತಾ ಇರುವಂತಹ ಈ ಸೃಜನಶೀಲತೆ ತುಂಬಿರುವಂತಹ ಕೆಲಸಕ್ಕೆ ಅನುಗುಣವಾಗಿ ಇವರ ಮೇಲಧಿಕಾರಿಗಳಾಗಿರಬಹುದು, ಇವರ ಈ ಹೊಸ ಸಂಸ್ಥೆ ಆಗಿರಬಹುದು, ಇವರಿಗೆ ಮತ್ತಷ್ಟು ಜವಾಬ್ದಾರಿಯನ್ನು, ಮತ್ತಷ್ಟು ಹೊಸ ಪ್ರಾಜೆಕ್ಟ್ಗಳನ್ನು ನಿಭಾಯಿಸೋದಕ್ಕೆ ಈ ಪ್ರಮೋಷನ್ ಜೊತೆಗೆ ಪಡೆಯೋದಕ್ಕೆ ಅನುಕೂಲವಾಗಿರುತ್ತೆ. ಇನ್ನು ವೃಶ್ಚಿಕ ರಾಶಿಯವರ ಅವರ ತಂದೆಯ ಜೊತೆ ಇವರ ರಿಲೇಷನ್ಶಿಪ್ ಅನ್ನೋದು ಇಂದಿನ ದಿನಗಳಲ್ಲಿ ಏನಾದರೂ ಸಣ್ಣ ಪುಟ್ಟ ವಿಷಯಗಳಲ್ಲಿ ಏನಾದರೂ ಮನಸ್ತಾಪಗಳು ಇದ್ರೂ ಕೂಡ ಈ ಚತುರ್ಗ್ರಾಹಿ ಯೋಗದಿಂದ ಇವರ ತಂದೆಯೊಡನೆ ಇವರಿಗಿರುವಂತಹ ಆ ಪ್ರೀತಿ, ಅನುರಾಗ ಆಗಿರ್ಬೋದು, ಆ ಬಾಂಡಿಂಗ್ ಅನ್ನೋದು ಎಕ್ಸಲೆಂಟಾಗಿ ಇವರ ತಂದೆಯಿಂದ, ಅವರ ಅನುಭವಗಳಿಂದ, ಅವರ ಕಷ್ಟದಿಂದ ಪಡಿತಾ ಇರುವಂತಹ ಅನುಭವವನ್ನೇ ಇವರಿಗೆ ಜೀವನದಲ್ಲಿ ಸಾಕಷ್ಟು ಫಲಗಳನ್ನು, ಸಾಕಷ್ಟು ವಿಷಯಗಳನ್ನು ಹೇಳ್ಕೊಡ್ತಾ ಇರುತ್ತೆ ವೃಶ್ಚಿಕ ರಾಶಿಯವರಿಗೆ. ಈ ಸಂದರ್ಭದಲ್ಲಿ ನಿಮ್ಮ ತಂದೆಯ ಜೊತೆ ಕಳೆಯುವಂತಹ ಆ ಕಾಲ, ತಂದೆಯ ಜೊತೆ ಇರುವಂತಹ ಆ ಪ್ರೀತಿ ನಿಮಗೆ ಆದಷ್ಟು ಸಾಕಷ್ಟು ವಿಷಯಗಳಲ್ಲಿ ಸಹಕಾರವನ್ನು ನೀಡ್ತಾ ಇರುತ್ತೆ. ಅದೇ ರೀತಿ ಕುಟುಂಬ ಸದಸ್ಯರಿಂದ ನೀವು ಮಾಡುವಂತಹ ಕೆಲಸಗಳಲ್ಲಿ ಸಾಕಷ್ಟು ವಿಶೇಷವಾಗಿರುವಂತಹ ಪ್ರೋತ್ಸಾಹ, ಕುಟುಂಬದಲ್ಲಿ ನೆಲೆಕೊಂಡಿರುವಂತಹ ಕೆಲವೊಂದು ವಿಷಯಗಳಲ್ಲಿ ನಿಮ್ಮ ಮಾತಿಗೆ ಒಂದು ಬೆಲೆ ಅನ್ನೋದು ಸಿಗುತ್ತೆ. ನಿಮ್ಮ ನೇತೃತ್ವದಲ್ಲಿ ಮುಂದೆ ನಡೆಯುವಂತಹ ಕೆಲವೊಂದು ಶುಭ ಕಾರ್ಯಗಳ ಪ್ರಸ್ತಾವನೆ, ಅದಕ್ಕೆ ಬೇಕಾಗಿರುವಂತಹ ಸನ್ನದ್ಧತೆಗಳು ಮಾಡಿಕೊಳ್ಳೋದಕ್ಕೆ ಅನುಕೂಲವಾಗಿರುತ್ತೆ. ನಿಮ್ಮ ಸಲಹೆಗಳನ್ನು ಪಡೆದು ಸಾಕಷ್ಟು ಜನ ಈ ಈ ಸಮಸ್ಯೆಗಳಲ್ಲಿರುವಂತಹ ವ್ಯಕ್ತಿಗಳಾಗಿರ್ಬೋದು, ಆತಂಕಗಳಲ್ಲಿರುವಂತಹ ವ್ಯಕ್ತಿಗಳಲ್ಲಾಗಿರ್ಬೋದು, ನಿಮ್ಮನ್ನು ಸಂಪ ಅಂದರೆ ನಿಮ್ಮ ಕಾಂಟ್ಯಾಕ್ಟಲ್ಲಿ ಬಂದು ಅವರಿಗಿರುವಂತಹ ಸಮಸ್ಯೆಗಳಿಗೆ ಸೂಕ್ತ ಪರಿಹಾರವನ್ನು ನೀಡಿ ಅಂತ ನಿಮ್ಮನ್ನು ಕೇಳಿಕೊಳ್ಳುವಂತಹ ಒಬ್ಬ ನಾಯಕನಾಗಿ, ಒಬ್ಬ ಅಣ್ಣನಾಗಿ, ಒಬ್ಬ ಯಜಮಾನಿಯಾಗಿ, ಒಬ್ಬ ಮನೆಗೆ ದೊಡ್ಡ ಮಟ್ಟದಲ್ಲಿ ನೀವು ಒಬ್ಬ ದಾರಿಯನ್ನು ತೋರಿಸುವಂತಹ ಈ ಯೋಗದಿಂದ ಕೆಲವೊಂದು ಜವಾಬ್ದಾರಿಗಳನ್ನು ಅತ್ಯಂತ ನಿಷ್ಠೆಯಿಂದ, ಪ್ರಾಮಾಣಿಕತೆಯಿಂದ ಕಂಪ್ಲೀಟ್ ಮಾಡುವಂತಹ ಒಂದು ಅದ್ಭುತವಾಗಿರುವಂತಹ ಒಂದು ಸಂದರ್ಭ ಈ ಮಾಸದಲ್ಲಿ ಗೋಚಾರವಾಗ್ತಾ ಇದೆ. ಸೊ ವೃಶ್ಚಿಕ ರಾಶಿಯವರಿಗೆ ಈ ಚತುರ್ಗ್ರಾಹಿ ಯೋಗದಿಂದ ಈ ರೀತಿ ಶುಭ ಫಲಗಳನ್ನೋದು ನಿರೀಕ್ಷಿಸಬಹುದು ಅಂತ ಹೇಳ್ತಾ ಮತ್ತೊಂದು ವಿಡಿಯೋ ಜೊತೆಗೆ, ಮತ್ತೊಂದು ಆಸಕ್ತಿಕರ ವಿಷಯದ ಜೊತೆಗೆ ನಿಮ್ಮ ಮುಂದೆ ಮತ್ತೆ ಬರ್ತೀನಿ. ಅಲ್ಲಿಯವರೆಗೂ ಸರ್ವೇ ಜನಾಂ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಜೈ ಶ್ರೀರಾಮ್.